ನಿಮೇಶ್ ಎಂ ಆನಂದವಾಡಿ, ವಕೀಲರು, ಭಾಲ್ಕಿ. ನಾನು 23 ವರ್ಷಗಳಿಂದ ಏನಂತ ವಕೀಲ ವೃತ್ತಿಯನ್ನು ಮಾಡ್ಕೋತಾ ಏನದ ಅಂತಂದ್ರೆ ಸಾಮಾನ್ಯ ಜನರಿಗೆಲ್ಲ ನ್ಯಾಯ ಒದಗಿಸ್ಕೊತಾ ಬರ್ತಾ ಇದ್ದೀನಿ. ಇವಾಗ ಏನದ ಅಂತಂದ್ರೆ ನಾನು ಈ 2024ನೇ ವರ್ಷದಲ್ಲಿ ನಡೀತಕ್ಕಂತಹ ಈಶಾನ್ಯ ಪದವೀಧರ ಮತಕ್ಷೇತ್ರದಿಂದ ಏನದಂತ ನಾನು ಸ್ವತಂತ್ರ ಅಭ್ಯರ್ಥಿಯಾಗಿ ಏನದ ಅಂತಂದ್ರೆ ನಾನು ನಾಮಿನೇಷನ್ ಏನದ ಅಂತಂದ್ರೆ ಇವತ್ತು ಸಲ್ಲಿಸಿದ್ದೀನಿ. ನಾನು ಒಂದು ಉದ್ದೇಶ ಏನದ ಅಂತಂದ್ರೆ ಈ ವಕೀಲ ವೃತ್ತಿಯಲ್ಲಿ ಆಗಲಿ, ವಕೀಲರ ಬಗ್ಗೆ ಆಗಲಿ, ಅಥವಾ ಈ ಗ್ರ್ಯಾಜುಯೇಟ್ ಬಗ್ಗೆ, ಗ್ರ್ಯಾಜುಯೇಟ್ ಹೊಂದಿರತಕ್ಕಂಥವ್ರ ಬಗ್ಗೆ ಆಗಲಿ, ಯಾರು ಇಲ್ಲಿವರೆಗೆ ಏನದ ಅಂತಂದ್ರೆ ಗೆದ್ದು ಹೋಗ್ತಾರ. ಆದ್ರೆ ಇಲ್ಲಿವರೆಗೆ ಅವ್ರ ಬಗ್ಗೆ ಯಾರು ಇಲ್ಲಿವರೆಗೆ ಏನಂತಂದ್ರೆ ಕಾಳಜಿ ಏನು ಅದ್ರ ಬಗ್ಗೆ ಏನಂತಂದ್ರೆ ಎಲ್ಲಿ ಆಗಲಿ, ವಿಧಾನಸಭೆಯಲ್ಲಾಗಲಿ, ವಿಧಾನ ಪರಿಷತ್ನಲ್ಲಾಗಲಿ ಅವ್ರು ಇಲ್ಲಿವರೆಗೆ ಮಾತಾಡಿಲ್ಲ. ಯಾವಾಗ ಗೆದ್ದು ಹೋಗ್ತಾರ, ಗೆದ್ದು ಹೋಗಿ ನಂತರ ಮತ್ತೆ ಏನು ಚುನಾವಣೆ ಏನದು ಘೋಷಣೆ ಆಗ್ತದ, ಚುನಾವಣೆ ಘೋಷಣೆ ಆದಾಗೆ ಏನದಂತಾರೆ ಅವ್ರು ಕಾಣಿಸ್ಕೊಳ್ತಾರ. ಇದನ್ನೆಲ್ಲ ಏನದಂತ ನಾವು ಹೋಗಲಾಡಿಸಿ ಏನದಂತ ನಾವು ನಿರುದ್ಯೋಗದ ಬಗ್ಗೆ, ನಿರುದ್ಯೋಗ ಪದವೀಧರ ಬಗ್ಗೆ ನಾವು ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಬೇಕು, ಅವರಿಗಾಗಿ ನ್ಯಾಯ ತೋರಿಸ್ಕೊಡ್ಬೇಕು, ಅವರಿಗಾಗಿ ಧ್ವನಿ ಎತ್ತಬೇಕು ಅಂತಕ್ಕಂಥ ಉದ್ದೇಶ ಏನಂತ ನಾನು ಹೊಂದಿ ಅವರಿಗಾಗಿ ಏನಂತ ನಾ ಸದಾ ನಿರಂತರವಾಗಿ ಏನದ ದುಡಿಯಬೇಕು ಅಂತಂಬ ಉದ್ದೇಶದಿಂದ ಏನಂತಂದ್ರೆ ನಾವು ಈ ನಾರ್ತ್ ಈಸ್ಟ್ ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ ಸಲುವಾಗಿ ಏನದ ಅಂತಂದ್ರೆ ಚುನಾಯಿತನಾಗ್ಲಕ್ಕೆ ಏನದ ಅಂತಂದ್ರೆ ನಾನು ಪ್ರಸ್ತಾಪ ಮಾಡಿದೆ. ಅದಕ್ಕೆಲ್ಲ ಏನದಂತ ನಮ್ಮ ಈ ಈಶಾನ್ಯ ಕರ್ನಾಟಕದ, ಈ ಈಶಾನ್ಯ ಕರ್ನಾಟಕದ ಏನಂತಂದ್ರೆ ಈ ಬಳ್ಳಾರಿ, ಇದು ವಿಜಯನಗರದು, ಕೊಪ್ಪಳ, ಯಾದಗಿರ, ರಾಯಚೂರ ಮತ್ತು ಗುಲ್ಬರ್ಗ ಮತ್ತು ಬೀದರ್, ಈ ಎಲ್ಲ ಜಿಲ್ಲೆ ಏನದ ಅಂತಂದ್ರೆ ವಕೀಲರು ಏನದ ಅಂತಂದ್ರೆ ಸಹಮತಿದಿಂದ ಏನಂತಂದ್ರೆ ನಾನು ಈ ಒಂದು ಚುನಾವಣೆ ಕಣಕ್ಕಿಳಿದೀನಿ. ಅವ್ರೆಲ್ಲರ ಬೆಂಬಲದಿಂದ ನಾನು ಗೆದ್ದು ಬರ್ತೀನಿ ಅಂತಕ್ಕಂಥ ಒಂದು ಆಶ್ವಾಸನೆ ಹೊಂದಿದ್ದೀನಿ. ಮತ್ತು ಅವ್ರದ್ದು ಎಲ್ಲರದು ಕೂಡ ಏನದಂತ ನನಗೇನಂತಂದ್ರೆ ಬೆಂಬಲ ಇದೆ, ಆಶೀರ್ವಾದ ಇದೆ. ಮತ್ತು ನನಗೆ ಗೆದ್ದು ಬಂದೇನಂತಂದ್ರೆ ಅವರಿಗೆ ನಿರಂತರವಾಗಿ 24x7 ಏನಂತಂದ್ರೆ ನಾನು ಅವರಿಗೆ ಸೇವೆ ಸಲ್ಲಿಸಲಿಕ್ಕೆ ನಾನು ಸದಾ ಸಿದ್ಧನಾಗಿರ್ತೇನೆ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.